ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಅಮ್ಮನಕೆರೆ ಗ್ರಾಮ ಶ್ರೀ ಬಸವೇಶ್ವರ ದೇವಸ್ಥಾನ ಅಭಿವೃದ್ಧಿ ಸೇವಾ ಸಮಿತಿ ಆಡಳಿತ ಕಚೇರಿಯನ್ನು ಉದ್ಘಾಟನೆ ಮಾಡಲಾಯಿತು. ಶ್ರೀ ಬಸವೇಶ್ವರ ಹೊಸ ಗುಡಿ ನೂತನ ಕಟ್ಟಡದ ದೇಣಿಗೆ ಸಂಗ್ರಹ ಪತ್ರಿಕೆ, ರಸೀದಿ ಪುಸ್ತಕ, ಬ್ಯಾನರ್ಗಳನ್ನು ಶಾಸ್ತ್ರೋಕ್ತವಾಗಿ ಊರಿನ ಎಲ್ಲ ದೈವಸ್ಥರು ಮತ್ತು ಭಕ್ತಾದಿಗಳ ಸಮ್ಮುಖದಲ್ಲಿ ಪೂಜೆಯನ್ನು ನೆರವೇರಿಸಲಾಯಿತು. ಮತ್ತು ಈ ಕಾರ್ಯಕ್ರಮಕ್ಕೆ ಊರಿನ ಎಲ್ಲ ಹಿರಿಯರು, ದೈವಸ್ಥರು, ಭಕ್ತಾದಿಗಳು ಬಂದು ಪೂಜಾ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನೆರವೇರಿಸಿದರು. ಸಕಲ ದೈವಸ್ಥರು ಅಮ್ಮನಕೇರಿ ಗ್ರಾಮದಲ್ಲಿ ಭಾಗವಹಿಸಿ ಇದೇ ಸಂದರ್ಭದಲ್ಲಿ ಶ್ರೀ ಬಸವೇಶ್ವರ ನೂತನ ಕಟ್ಟಡದ ರಸೀದಿ ಪುಸ್ತಕದ ಪೂಜೆಯ ಪ್ರಥಮ ರಶೀದಿಯನ್ನು ಕಾನಮಡಗು ಶ್ರೀ ಕುಂಬಾರ ಶಿವಣ್ಣ ಇವರು 51,000 ಹಾಗೂ ಎರಡನೇ ರಶೀದಿಯಲ್ಲಿ CK Basavaraj ತಾಯಿ ಚಂದ್ರಮ್ಮ ಅಮ್ಮನಕೆರೆ ಇವರು 51,001 ರೂಪಾಯಿ ದೇಣಿಗೆಯನ್ನು ಭರಿಸಿರುತ್ತಾರೆ. ಆ ಕುಟುಂಬಗಳಿಗೆ ಶ್ರೀ ಬಸವೇಶ್ವರ ಸ್ವಾಮಿಯು ಆರೋಗ್ಯ ಐಶ್ವರ್ಯ ನೀಡಲೆಂದು ಆ ಸ್ವಾಮಿಯಲ್ಲಿ ಪ್ರಾರ್ಥಿಸುತ್ತಾ ಸಕಲ ದೈವಸ್ಥರು ಅಮ್ಮನಕೆರೆ ಗ್ರಾಮದಲ್ಲಿ ಅವರಿಗೆ ದೇವರಲ್ಲಿ ಪ್ರಾರ್ಥಿಸಿದರು.
ಗಂಗಾಧರ ಶಿವನಿಗೆ, ಲಿಂಗದ ಮುಖವಾದ ಜಂಗಮನಿಗೆ. ಇನ್ನೊಂದು ಹೇಳ್ತೀಯ?
ಮಾತಾಡೋ ಮಾತಾಡೋ ಮನೆಯಲ್ಲಿ ಗಣಪ. ಭವೇ ಭವೇ ಭವಸದ್ಭಾಯ ನಮಃ, ವಾಮದೇವಾಯ ನಮಃ, ಜ್ಯೇಷ್ಠ ಅಂತ ನಿತ್ಕೊಂಡು ಕೆಲ್ಲ ಮುಗಿಸ್ಬೇಕು. ಪಂಚಾಮೃತ. ಹರ ಓಂ ಜ್ಯೇಷ್ಠಾಯ ನಮಃ, ಶ್ರೇಷ್ಠಾಯ ನಮಃ.
ಓಂಕಾರ ಓಂಕಾರ ಅಮಲೇಶ್ವರ ಪರಾಳ್ಯಂ ವೈದ್ಯನಾಥಂಚ ಢಾಕೀನಾಂ ಭೀಮಶಂಕರ ಸೇತುಬಂಧೇ ತು ರಾಮೇಶಂ ನಾಗೇಶಂ ದಾರುಕಾವನೆ ವಾರಣಾಸಂಚ ವಿಶ್ವೇಶಂ ತ್ರ್ಯಂಬಕಂ ಗೌತಮತಟೆ ಹಿಮಾಲಯ ತು ಕೇದಾರ ಗುಸ್ರೇದ ಶಿವಾಲಯ ಏತಾನಿ ಜ್ಯೋತಿರ್ಲಿಂಗಾನಿ ಸಾಯಂ ಪ್ರಥ ಪಠೇನ್ನರ ಸಪ್ತಜನ್ಮ ವಿನಾಶತಿ. ಹರ ಓಂ ಯಜ್ಞೇನ ಯಜ್ಞಮಯಜಂತು ದೇವಾಸ್ತಾನಿ ಧರ್ಮಾಣಿ ವ್ರತಮನ್ಯಾಸಂ ತೇಹನಾಂಕಂ ಮಹಿಮಾ ಸತಂತಿ ಯತ್ರ ಪೂರ್ವೇ ಸಾಧ್ಯಾ ಸಂತಿ ದೇವಾಃ. ರಾಜಾಧಿರಾಜಾಯ ಪ್ರಸಯ್ಯಶಾಯಿನೆ ನಮೋ ವೈಶ್ರವಣಾಯ ಕೂರ್ಮವೇ ಕಾಮೇಶ್ವರಾಯ ವೈಶ್ರವಣಾಧಾತು ಕುಬೇರಾಯ ವೈಶ್ರವಣಾಯ ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತೆ ಹರ ಮಹಾದೇವ. ಸಾಂಬ ಜೈ ನಮಃ ಪಾರ್ವತಿ
ಪತೆ ಹರ ಮಹಾದೇವ. ಓಂ ಶಂಭವೇ ನಮಃ. ನಿರಪಾಯ ಸಭ್ಯಾಭ್ಯಂತರಂ ಜ್ಯೋತಿ ದೀಪಂ ನಿರಾಜಯಾಮಿ ಇತಿ ಕಳಸಾದೀಪಂ ನಿರಾಜಯಾಮಿ. ಓಂ ಶಂಭವೇ ನಮಃ. ಭಗವಾನ್ ವಿಶ್ವೇಶ್ವರಾಯ ಮಹಾದೇವ. ಮೇ ಸಹಸಚ್ಚ ಮೇ ಆಸಚ್ಚ ಮೇ ಜಾತಂಚ ಮೇ ಆತಂಚ ಮೇ ತನಸಚ್ಚ ಮೇ ಶರ್ಮಾಚ ಮೇ ವರಿಮಾಚ ಮೇ ಮೇಘನಾಚ ಮೇ ನೇತ್ರಾಚ ಮೇ ಶಶನಾಚ ಮೇ ವೃದ್ಧಾಚ ಮೇ ಜ್ಯೇಷ್ಠಂಚ ಮೇ ರಿಪತ್ತಚ ಮೇ ಮೇಧಾಮೃತಚ ಮೇ ಭಗಾಚ ಮೇ ಮೇಂಬಾಚ ಮೇ ಜೇಮಾಚ ಮೇ ವರಿಮಾಚ ಮೇ ದಾಘ್ರಂಚ ಮೇ ವೃತ್ತಂಚ ಮೇ ವೃತ್ತಸಚ್ಚ ಮೇ ಸತ್ಯಂ.
ಲಿಂಗದ ಮುಖವಾದ ಜಂಗಮನಿಗೆ, ನಂದಿ ವಾಹನನಿಗೆ, ಇಂದು ಶೇಖರನಿಗೆ.